ಯಡಿಯೂರಪ್ಪನ ಅನ್ಯಾಯ ಮಾಡ್ದಾರೆ ಅಂತ ನೋವನ್ನು ಅನುಭವಿಸ್ಬೋದಿಲ್ಲ ಅವ್ರು ಧ್ವನಿ ಆಗಬೇಕಲ್ಲ ನಾನು ಅದನ್ನೇ ಚಿಂತೆ ಮಾಡ್ತೇನೆ ನಾನು ಈಗಲೇ ಹೇಳ ಯಾವುದೇ ಹೇಳಲ್ಲ ನಾನು ಈಗಲೂ ಕೂಡ ಇನ್ನೂ ಹೇಳ್ತಾ ಇದ್ದೀನಿ ನನಗೆ ಈ ತಾನೇ ರಾಧಾಮೋಹನ್ ಅಗರ್ವಾ ನಮ್ಮ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ಲೋಕಸಭಾ ಕ್ಷೇತ್ರ ಇನ್ಚಾರ್ಜ್ ಅವರು ನನಗೆ ಈಗ ಹತ್ತು ನಿಮಿಷ ಕೇಳಕ್ಕೆ ಫೋನ್ ಮಾಡಿದ್ದ ನಿಮ್ಮ ಮಗನಿಗೆ ಈ ವಿಧಾನ ಪರಿಷತ್ತಿನ ಟಿಕೆಟ್ನ ಕೊಡ್ತೇನೆ ಕೇಂದ್ರ ನಾಯಕರ ಹತ್ರ ಮಾತಾಡಿದೀವಿ ಕಾನ್ ನಾಳೆ ಬರುವಂತ ಗ್ರಾಜ್ ಚುನಾವಣೆ ನಿಲ್ಲಿಸ್ತೀವಿ ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು ನಾನು ಯಾವುದೂ ಇನ್ನೂ ಅವ್ರಿಗೆ ಪ್ರಾಮಿಸ್ ಮಾಡಿಲ್ಲ ಅವ್ರ ಜೊತೆ ಚರ್ಚೆ ಮಾಡಿ ತೀರ್ಮಾನ ಮಾಡ್ತೀನಿ ಸರ್ ಜಾತಿ ನಾಯಕರಾಗದೆ ಹಿಂದುತ್ವ ಅಂತ ಹೋಗಿದ್ದಕ್ಕೆ ಅನ್ಯಾಯ ಆಯಿತು ನಾನು ಅದಕ್ಕೆ ಹೇಳ್ತೀನಲ್ಲ ನಾನು ಜಾತಿ ನಾಯಕ ಎಂದೂ ಆಗಲಿಲ್ಲ ಅದು ನನಗೆ ಒಂದು ಹೆಮ್ಮೆ ಹಿಂದುತ್ವದ ವಿಚಾರವನ್ನು ಪ್ರತಿಪಾದನೆ ಮಾಡಿ ಮಾಡಿದ್ದೀನಿ ಅದು ನನಗೆ ಹೆಮ್ಮೆ ಆದ್ರೆ ಇದು ನನಗೆ ಅನ್ಯಾಯ ಆಗಿದೆ ಅನ್ನೋದನ್ನ ಇನ್ನೂ ನನಗೆ ಅನಿಸ್ತಾ ಇಲ್ಲ ಎಲ್ಲ ಕುಂತು ಚರ್ಚೆ ಯಡಿಯೂರಪ್ಪನವರಿಗೆ ಯಾಕೆ ನಿಮ್ಮ ಬಗ್ಗೆ ಈಗ ಅಸಮಾಧಾನ ಕೂಡ